ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಮತ್ತೆ ಸ್ವಾಗತ ನಿಮ್ಮ aquarium channel K S Aquariums. ಇವತ್ತು ಮತ್ತೆ ನಮ್ಮ ಇದೀನಿ Shaz aquatic nature Bellandur Bangalore. ಇದು ಬ್ಯಾಂಗ್ಳೂರಿನ ಬಹಳಷ್ಟು ಫೇಮಸ್ ಅಕ್ವೇರಿಯಂ ಶಾಪ್. ಇಲ್ಲಿ ನಿಮಗೆ ಎಕ್ಸೋಟಿಕ್ ಫಿಶ್ ಸಿಗುತ್ತೆ, ಮೀನು ಸಿಗುತ್ತೆ, ಹಲವಾರು ಅಸರಿ ಸಿಗುತ್ತೆ, ಟ್ಯಾ ಹೊಸ ಟ್ಯಾಂಕ್ ಸಿಗುತ್ತೆ, ಬರ್ಡ್ ಸಿಗುತ್ತೆ, ಬೆಕ್ಕು, ಈ ಥರ ಬಹಳಷ್ಟು ಸಾಕುವ ಪ್ರಾಣಿ ನಿಮಗೆ ಇಲ್ಲಿ ನೋಡೋಕೆ ಸಿಗುತ್ತೆ. ನೀವು ಬೆಲಂದೂರಲ್ಲಿ ನೀವು ಸರ್ಚ್ ಮಾಡಿದರೆ Shaz aquatic nature ಅಂದರೆ ಬಹಳಷ್ಟು ಫೇಮಸ್ ಅಕ್ವೇರಿಯಂ ಶಾಪ್. ಆಲ್ರೆಡಿ ನಾವು ಬಹಳಷ್ಟು ವಿಡಿಯೋ ಅಪ್ಲೋಡ್ ಮಾಡಿದ್ದೀವಿ. ಇವತ್ತು ಕೂಡ ಹೊಸ ಫಿಶಸ್ ಬಂದಿದ್ದೀವಿ, ಅದು ಕವರ್ ಮಾಡೋಕೆ ಬಂದಿದ್ದೀವಿ. ಸೊ ನಮ್ಮ ಜೊತೆ ಸ್ಟೋರ್ ಓನರ್ ಮುದಸ್ಸೀರ್ ಸರ್ ಇದ್ದಾರೆ. ಹಲೋ ಸರ್, ಹೆಂಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್, ನೀವು ಹೆಂಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್. ಇವತ್ತು ಏನು ನಮ್ಮ ವೀಕ್ಷಕರಿಗೆ ಏನು ತೋರಿಸ್ತಾ ಇದ್ದೀರಾ?
ಸರ್, ನಮ್ಮ ವ್ಯೂವರ್ಸ್ನ ತುಂಬ ರೇರ್ ಆಫ್ ರೇರ್ ಫಿಶಸ್ ತೋರಿಸ್ತಾ ಇದ್ದೀವಿ. ನಮ್ಮ ಹತ್ರ ಮಾನ್ಸ್ಟರ್ ಫಿಶಸ್ಸೂ ಬಂದಿದ್ದಾವೆ.
ಹ್ಞೂ ಹ್ಞೂ
ನಾವು ತುಂಬ ಮಾನ್ಸ್ಟರ್ ಫಿಶಸ್ ಜೊತೆ ಇದು ಮಾಡ್ತೀವಿ.
ಹ್ಞೂ ಹಾಂ ಹಾಂ
ಸೊ ಅದರಲ್ಲಿ ಸ್ವಲ್ಪ ರೇರ್ ಫಿಶಸ್ ಹಾರ್ಡ್ ಕೋರ್ ಹಾಬೀಸ್ಗೋಸ್ಕರ ಅದು ಇಷ್ಟದಿಂದ ಪಾಲ್ ಪ್ರೀತಿಯಿಂದ ಸಾಕ್ತಾರೆ ನೋಡಿ, ಅಂಥದವ್ರನ್ನ ಎಲ್ಲ ತುಂಬ ಮಾನ್ಸ್ಟರ್ ಫಿಶಸ್ ಅಲ್ಲಿ ತುಂಬ ರೇರ್ ಫಿಶಸ್ ತಗೊಂಡು ಬಂದಿದ್ದೀವಿ, ನಿಮಗೆ ತೋರಿಸ್ತೀನಿ ಸರ್.
ಹಾಂ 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 ಬನ್ನಿ, one by one fishes cover ಮಾಡೋಣ. ವಿಡಿಯೋ ಎಂಡ್ ತನಕ ನೋಡಿ, ನಿಮಗೆ ಬರ್ಡ್ಸು, ಎಕ್ಸಾಟಿಕ್ ಫಿಶಸ್ ಎಲ್ಲ ನೋಡೋಕೆ ಸಿಗುತ್ತೆ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಒಂದು ಸುಂದರವಾದ ಮೀನಿದೆ. ಇದ್ಯಾವ ಸರ್ ಇದು? ಬಹಳಷ್ಟು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ನಾನು.
ಸರ್, ಇದು ಮಾನ್ಸ್ಟರ್ ಫಿಶಸ್ ಕ್ಯಾಟಗಿರಿಯಲ್ಲಿ ಬರುತ್ತೆ. ಇದು ಇದು rare fishes of monster fishes.
ಹಾಂ ಹಾಂ
ಇದಕ್ಕೆ ರೆಡ್ ಪೈಕ್ ಅಂತಾರೆ ಸರ್.
ಹಾಂ
ಇದು ಅರ್ವಾನ, ಅಲಿಗೇಟರು ಎಲ್ಲ ಮಾನ್ಸ್ಟರ್ ಫಿಶಸ್ ಜೊತೆ ಹೋಗುತ್ತೆ.
ಹಾಂ ಹಾಂ
ರೆಡ್ ಪೈಕ್ ಏನಕ್ಕೆ ಅಂತಾರೆ ಅಂದ್ರೆ ಇದು ಎಲ್ಲ ಫುಲ್ ಬಾಡಿ ರೆಡ್ ಆಗತ್ತೆ.
ಹಾಂ ಹಾಂ
ಇವಾಗ ಇರೋದನ್ನು ಫಿಫ್ಟಿ ಪರ್ಸೆಂಟ್ ಕಲರು, ಇನ್ನ ಡಾರ್ಕ್ ರೆಡ್ ಬ್ಲಡ್ ರೆಡ್ ಆಗತ್ತೆ.
ಹ್ಞೂ ಹ್ಞೂ
ಇದು ಒಂದು ಫಿಶಸ್ ಬಂದಿದ್ದಾವೆ ಮಾನ್ಸ್ಟರ್ ಫಿಶಸ್ ಜೊತೆ ಇಕ್ಕಕ್ಕೆ ಕಮ್ಯುನಿಟಿ ಟ್ಯಾಂಕ್ ಅಲ್ಲಿ ತುಂಬಾ ಒಳ್ಳೆ ಫಿಶ್ ಸರ್ ಇದು.
ಸೊ ಇದು ಕೂಡ ಹಾಂ ಇದು ಕೂಡ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ನಮ್ಮ ಚಾನಲಲ್ಲಿ ಇನ್ನೂ ತನಕ ನಾವು ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಈ ಫಿಶಸ್ ಬಗ್ಗೆ. ಬಹಳಷ್ಟು ರೇರ್ ಅಂತ ಹೇಳ್ಬೋದು. ಪ್ರೈಸ್ ಏನು ಸರ್ ಇದ್ರದ್ದು?
ಸರ್, ನಾವು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ಸರ್, ಇದ್ರ ಹೇಳ್ತೀನಿ. Because ಇದು ಬಂದಿರೋದೇ ತುಂಬಾ ರೇರು, ಇದರಿಂದ ತುಂಬಾ ಇದಾವೆ ಫಿಶಸ್.
ಹಾಂ
ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿದ್ರೆ ನಾನು ತಿಳಿಸ್ಬಿಡ್ತೀನಿ ಸರ್.
ಹ್ಞೂ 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 ಗೋಲ್ಡ್ ಫಿಶಸ್ ಹೆಂಗೆ ಇದು?
ಸರ್, ನಾರ್ಮಲ್ ವರಾಂಡ ಗೋಲ್ಡ್ ಎಲ್ಲ ಇದಾವೆ.
ಹ್ಞೂ
Just big size three fifty rupees pair sir.
ಹ್ಞೂ ಮೇಲ್ಗಡೆ ಆರ್ಚರ್ ಫಿಶ್ ಇದೆ ಮತ್ತೆ ಡೆನ್ಸೋನಿ ಬಾರ್ಬ್ ಇದೆ.
Denisoni barb ಇದಾವೆ ನೋಡಿ, ಫೈವ್ ಟು ಸಿಕ್ಸ್ ಇಂಚಸ್ ಅಲ್ಲಿ ತುಂಬಾ ಒಳ್ಳೆ ಕ್ವಾಲಿಟಿಯಲ್ಲಿ ಇದ್ದಾವೆ.
ಹ್ಞೂ
ಅದ್ರ ಜೊತೆ ಗೋಲ್ಡನ್ ಆರ್ಚರ್ಸ್ ಇದ್ದಾವೆ, ಅದನ್ನು ನೋಡ್ಬೋದು ನೀವು.
ಹಾಂ ಹಾಂ
ಇದೆಲ್ಲ ಇದ್ದಾವೆ
ಹೆಂಗೆ ಪ್ರೈಸ್ ಇರೋದು?
sir. Twelve hundred rupees each sir ಅದು.
ಯಾವುದು?
Sorry, five hundred rupees pair denisoni.
ಹಾಂ, ಇದು. ಹಾಂ
ಹೌದು, twelve hundred rupees pair archer sir, golden archer above three inches ಇದ್ದಾವೆ ಸರ್.
ಹಾಂ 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 ಸೊ ಈ ಗೋಲ್ಡ್ ಫಿಶಸ್ಸು?
Gold fish just hundred rupees pair sir.
ಹಾಂ ಹಾಂ ಸೊ ಈ ಸಲ ಬಹಳಷ್ಟು ಫ್ಲವರ್ನು ಕೂಡ ಬಂದಿದೆ. ಲಾಸ್ಟ್ ಅಲ್ಲಿ ನಾವು ಕೂಡ ಬಹಳಷ್ಟು ಅಪ್ಲೋಡ್ ಮಾಡಿದ್ವಿ, ಕವರ್ ಮಾಡಿದ್ವಿ. ಈ ಸಲ ವಿತ್ ಹೆಡ್ ಬಂದಿದೆ. ಲಾಸ್ಟ್ ಟೈಮ್ ಸ್ವಲ್ಪ ಚಿಕ್ಕ ಹೆಡ್ ಇತ್ತು, ಈಗ ದೊಡ್ಡ ಹೆಡ್ ಅಲ್ಲಿ ಬಂದಿದೆ. ಈ ಈ ಸಲ ಏನು ಪ್ರೈಸ್ ಇದೆ ಸರ್ ಇದ್ರದ್ದು?
ಸರ್, ತುಂಬಾ ಕಡಿಮೆದಲ್ಲಿ ಕೊಟ್ಬಿಡ್ತಾ ಇದ್ದೀನಿ ಸರ್. ಹೆಡ್ ಪಾಪ್ ಅಪ್ ನೀವು ನೋಡ್ಬೋದು, ಮಾನ್ಸ್ಟರ್ ಕೋಕ್ ಇದೆ ಅದರಲ್ಲಿ.
ಹಾಂ,
ಜಸ್ಟ್ ನಮ್ಮ ವ್ಯೂವರ್ಸ್ನ ಫಿಫ್ಟೀನ್ ಹಂಡ್ರೆಡ್ ರುಪೀಸ್, ಸಾವಿರದ ಐನೂರು ರೂಪಾಯಿದಲ್ಲಿ ಪೀಸ್ ಕೊಡ್ತಾ ಇದ್ದೀನಿ ಸರ್ ಒಂದು.
ಯಾವ್ದು ತೊಗೊಂಡ್ರು ಅಷ್ಟೇ
ಯಾವ ತಗೊಳಿದ್ರೂ ಅಷ್ಟೇ
ನೋಡಿ, ಎಲ್ಲಕ್ಕೂ ಹೆಡ್ ಬಂದಿದೆ, ಎಲ್ಲಕ್ಕೂ ಹೆಡ್ ಹಬ್ಬಿಕೊಂಡ್ ಬಂದ್ಬಿಟ್ಟಿದೆ. ಬಹಳಷ್ಟು ಮೋನ್ಸ್ಟರ್ ಕಾಂಗ್ ಅಂತ ಹೇಳ್ಬೋದು. ಕಲರ್ಫುಲ್ ಇದೆ, ಆಕ್ಟಿವ್ ಇದೆ, ಹೆಲ್ತಿ ಇದೆ. ಸಾವಿರದ ಐನೂರು ರೂಪಾಯಿ ಒಂದು ಸಿಂಗಲ್ ಯಾವ್ದು ತಗೊಂಡ್ರು ನೋಡಿ.
ಮತ್ತೆ ಇದು?
ಅದು ಕಂಫಾ ಸರ್, ಎಫ್ ಒನ್ ಕಂಫಾ, ಅದು ಜಸ್ಟ್ ಟ್ವೆಲ್ ತೌಸಂಡ್ ರುಪೀಸ್ ಅಲ್ಲಿ ಕೊಡ್ತಾ ಇದ್ದೀನಿ ಸರ್ ಅದು.
ಹಾಂ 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 Same fifteen hundred rupees single.
Same fifteen hundred rupees sir. ತುಂಬಾ ಇದಾವೆ.
ಯಾವ್ದು ನೋಡಿ, ಯಾವ್ದು ಇಷ್ಟ ಆಗ್ತಾ ಇದೆ ಅದ್ರ ಸ್ಕ್ರೀನ್ ಶಾಟ್ ತಗೊಂಡು ನೀವು ಮುದಸ್ಸಿರ್ ಸರ್ನ ಕಳಿಸ್ಬಿಡಿ. ಸ್ಕ್ರೀನಲ್ಲಿ ನಂಬರ್ ಬರ್ತಾ ಇದೆ, ಕಾಂಟ್ಯಾಕ್ಟ್ ಮಾಡಿ ಬುಕ್ ಮಾಡಿ ತೊಗೊಂಬಂದು. ಒಂದು ಹತ್ತು ಪೀಸ್ ಇದಾವೆ ಎಲ್ಲ ಮೋಸ್ಟ್ ಕಾಕ್ ಜೊತೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲಕ್ಕೂ ಹೆಡ್ ಬಂದಿದೆ. ಇನ್ನೂ ಹೆಡ್ ಜಾಸ್ತಿ ಬರುತ್ತೆ. ನೀವು ಎಷ್ಟು ಚೆನ್ನಾಗಿ ನೋಡ್ಕೊಂತೀರಾ, ಎಷ್ಟು ಫುಡ್ ಚೆನ್ನಾಗಿ ಕೊಡ್ತೀರಾ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಯಾವ್ದು ಹಾಕ್ತಾರೆ ಅದು? ಇದು ಹಾಕು, ಇದರಿಂದ ಒಂದು ಹಾಕು. ವೈಟಾ? ವೈಟು ಹಾಕು.
ನೋಡಿ, ಇಲ್ಲಿ ಇಲ್ಲೂ ಕೂಡ ನೋಡಿ, ಎಲ್ಲ ಸಾವಿರದ ಐನೂರು ರೂಪಾಯಿ ಯಾವ್ದು ತೊಗೊಂಡ್ರು. ವಿತ್ ಪರ್ಲಿಂಗು ಕೂಡ ಇದೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಪರ್ಲು. ಸರ್ ಅರೋನಾ ಇದು?
ಇಲ್ಲಿ ಮಾನ್ಸ್ಟರ್ ಫಿಶಸ್ ಅಲ್ಲಿ ಗೋಲ್ಡನ್ ಪರ್ಲ್ ಅರವಾನ ಇದೆ ಸರ್ ನಮ್ಮ ಹತ್ರ, ನೀವು ನೋಡ್ಬೋದು.
ಹಾಂ
Just four thousand five hundred rupees ಅಲ್ಲಿ ಕೊಡ್ತಾ ಇದ್ದೀನಿ ಸರ್.
ಹಾಂ ಹಾಂ ಗೋಲ್ಡನ್ ಪರ್ಲ್ ಅರೋನಾ ಏನು ಸೈಜ್, ಏನು ರೇಟ್ ಇದೆ?
ಸರ್ ಇದು ಫೈವ್ ಟು ಸಿಕ್ಸ್ ಇಂಚಸ್ ಇದ್ದಾವೆ, ಆರಾಮಾಗಿ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ, imported fish.
ಹಾಂ ಹಾಂ
Just five four thousand five hundred rupees ಅಲ್ಲಿ ಕೊಡ್ತಾ ಇದ್ದೀನಿ ಸರ್.
ಹ್ಞೂ
ಸರ್ ರೆಡ್ ಪೈಕ್ ನೋಡಿದ್ರಲ್ಲ ಸರ್, ಆ ಥರನೇ ನೋಡಿ ಸರ್, ಇದು ಬ್ಲ್ಯಾಕ್ ಅರ್ವಾನ ಸರ್.
ಹಾಂ
ಇದು ಬ್ಲ್ಯಾಕ್ ಅರ್ವಾನ ತುಂಬಾ ರೇರು.
ಹಾಂ ಹಾಂ ಬ್ಲ್ಯಾಕ್. ಹ್ಞೂ
ಇದು monster fishes rare fishes collector ಇರ್ತಾರಲ್ಲ ಅವ್ರಿಗೋಸ್ಕರ ಬ್ಲ್ಯಾಕ್ ಅರ್ವಾನ ಅಂತಾರೆ.
ಹ್ಞೂ ಹಾಂ
ಇದಕ್ಕೂ ಪ್ರೈಸ್ ಫೋನ್ ಮಾಡ್ಕೊಳ್ಳಿ, ನಾನು ತಿಳಿಸ್ಬಿಡ್ತೀನಿ ಸರ್.
ಹಾಂ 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 ಮತ್ತೆ ಇಲ್ಲಿ ಚೆನ್ನ ಫಿಶ್ ಇದೆ. ಇದು ಯಾವ್ದು ಚೆನ್ನ ಫಿಶು?
ಚೆನ್ನ ಫಿಶ್ ಇದ್ದಾವೆ ಸರ್ ನಮ್ಮ ಹತ್ರ, ಚೆನ್ನ ಕೋಬಾಲ್ಟು.
ಹ್ಞೂ
ಅದು ನಿಮಗೆ ಜಸ್ಟ್ ಫಿಫ್ಟೀನ್ ಹಂಡ್ರೆಡ್ ರುಪೀಸ್ ಅಲ್ಲಿ ಕೊಟ್ಬಿಡ್ತೀನಿ ಸರ್. ಸಾವಿರದ ಐನೂರು ರೂಪಾಯಲ್ಲಿ ನಾನು ಕೊಡ್ತಾ ಇದ್ದೀನಿ ಸರ್.
ಹ್ಞೂ ಹ್ಞೂ ಭಾಳಷ್ಟು ಹಾರ್ಡಿ ಫಿಶ್ ಅಂತ ಹೇಳ್ಬೋದು ಈಕೆ. ಯಾಕಂದರೆ ವಿತೌಟ್ ಆಕ್ಸಿಜನ್, ವಿತೌಟ್ ಹೀಟರ್ ಇದನ್ನು ಇಡ್ಬೋದು ನೀವು. ಯಾವ ನೀರಲ್ಲೂ ಇದ್ರೂ ಇಬಿಡುತ್ತೆ. ಯಾವ ಫ್ರೆಶ್ ವಾಟರ್ ಇಕ್ಕಿ, ಸಾಫ್ಟ್ ವಾಟರ್ ಇಕ್ಕಿ, ಎಲ್ಲದರಲ್ಲಿ ಇದು ಆರಾಮಾಗಿ ಇಟ್ಬಿಡುತ್ತೆ. ಏಂಜಲ್ ಫಿಶಸ್ಸು?
ಏಂಜಲ್ಸ್ ನಮ್ಮ ಹತ್ರ ಟೂ ತ್ರೀ ಕ್ಯಾಟಗರೀಸ್ ಇದಾವೆ ನೋಡಿ ಸರ್.
ಹಾಂ
ಈ ಏಂಜಲ್ಸ್ ಇದಾವೆ two fifty rupees pair, just ದೊಡ್ಡ ಸೈಜು ನಿಮಗೆ ಟೂ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ ಮತ್ತೆ ಇದು ರೈನ್ಬೋ ಇದೆಯಲ್ಲ ಅದು?
ರ್ಯಾಂಬೋನು ತುಂಬಾ ಇದಾವೆ ಬೇರೆ ಟ್ಯಾಂಕಲ್ಲಿ, ಅದರಲ್ಲಿ ಒಂದು ಬಂದಿರೋದು ನಾನು ತೋರಿಸ್ತೀನಿ. ಬ್ಲ್ಯಾಕ್ ಗೋಸ್ಟ್ ಇದಾವೆ, ಬ್ಲ್ಯಾಕ್ ಗೋಸ್ಟ್ ಅಲ್ಲಿ ತುಂಬಾ ಸೈಜಸ್ ಬಂದಿದ್ದಾವೆ. ಇದು three inches just five hundred rupees ಅಲ್ಲಿ ಪೇರ್ ಕೊಡ್ತಾ ಇದ್ದೀನಿ ಸರ್ ನಾನು. ಇದರಿಂದ ದೊಡ್ಡದು ಬೇಕಂದ್ರೂ ಇದಾವೆ, ಸಿಕ್ಸ್ ಇಂಚಸ್, ಟ್ವೆಲ್ ಇಂಚಸ್ ಎಲ್ಲ ನಾವು ತೋರಿಸ್ತೀವಿ ಸರ್. ಇದು just three inches five hundred rupees pair sir.
ಹ್ಞೂ ಪ್ಯಾರೆಟ್ ಇದ್ದಾವೆ.
Polar parrot ಇದಾವೆ, ದೊಡ್ಡ ಸೈಜು ಬ್ರೀಡಿಂಗ್ ಸೈಜ್ ಅಲ್ಲಿ ಇದಾವೆ, just three fifty rupees pair sir.
ಹಾಂ ಹಾಂ ಈಗ ನೀವು ತೊಗೊಂಡೋದ್ರೆ ನೀವು ಮರಿಗಳು ಕೊಟ್ಬಿಡುತ್ತೆ, ಆ ಸೈಜ್ ಇರೋದು. ಬ್ರೀಡಿಂಗ್ ಪೇರ್ ಅಂತ ಹೇಳ್ಬೋದು. ಜಾಕ್ ಡೆಮ್ಸಿ ಕೂಡ ಇದ್ದಾವೆ. ಜಾಕ್ ಡೆಮ್ಸಿ ಬಹಳ ಜನ ಇಷ್ಟಪಡ್ತಾರೆ.
Electric blue Jack Dempsey ನೋಡಿ, ಅದು ಟೂ ಇಂಚಸ್ ಇದಾವೆ, two inches about two inches ಇದಾವೆ.
ಹ್ಞೂ
ಜಸ್ಟ್ ಟ್ವೆಲ್ ಹಂಡ್ರೆಡ್ ರುಪೀಸ್ ಅಲ್ಲಿ ಪೇರ್ ಕೊಡ್ತೀನಿ ಸರ್.
ಹ್ಞೂ ಹ್ಞೂ
ಫ್ರಾಂಟೋಸಾ ಸರ್, ಇದು ಟೂ ಇಂಚಸ್ ಇದೆ, ಟೂ ಅಬೌಟ್ ಟೂ ಇಂಚಸ್ ಇದೆ, ಅದನ್ನು ಟ್ವೆಲ್ ಹಂಡ್ರೆಡ್ ರುಪೀಸ್ ಪೇರಲ್ಲಿ ಕೊಟ್ಬಿಡ್ತೀನಿ ಸರ್.
ಹಾಂ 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 ಈ ಸರಿ ಬಹಳಷ್ಟು ವೆರೈಟಿ ಗಪ್ಪೀಸ್, ನಾಲ್ಕೈದು ವೆರೈಟಿ ಗಪ್ಪೀಸು ಕೂಡ ಬಂದಿದೆ. ಲಾಸ್ಟ್ ಟೈಮ್ ಗಪ್ಪೀಸ್ ಇರಲಿಲ್ಲ, ಈ ಸಲ ಬಂದಿದೆ. ಗಪ್ಪೀಸ್ ನಿಮ್ಮ ಹತ್ರ ಯಾವ ಸ್ಟಾಕ್ ಇರೋದು?
ಸರ್ ಇದ್ರ ನೋಡಿ ಇಂಪೋರ್ಟೆಡ್ ಗಪ್ಪೀಸ್ ಇದಾವೆ, ಮೂರ್ನಾಲ್ಕು ವೆರೈಟಿ ಇದಾವೆ ನಮ್ಮ ಹತ್ರ.
ಹ್ಞೂ
ನೀವು ನೋಡ್ಬೋದು ಇಲ್ಲಿ ಆಲ್ಬಿನೋ ಡ್ರ್ಯಾಗನ್ ಗಪ್ಪಿ ಇದಾವೆ, ಇಲ್ಲಿ ಆಲ್ಬಿನೋ ರೆಡ್ I guppy ಇದಾವೆ, ಇಲ್ಲಿ ಬ್ಲೂ ಕೋಬ್ರಾ ಗಪ್ಪಿ ಇದಾವೆ, ಬ್ಲೂ ಟೈಲ್ ಕೋಬ್ರಾ ಗಪ್ಪಿ ಇದಾವೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡ್ಬೋದು ನೀವು ರೆಡ್ ಗಪ್ಪಿ ಇದಾವೆ.
ಹ್ಞೂ ಹ್ಞೂ
ಇದೆಲ್ಲ just two fifty rupees pair ಅಲ್ಲಿ ಕೊಡ್ತಾ ಇದ್ದೀನಿ ಸರ್ ನಾನು.
ಹ್ಞೂ ಹ್ಞೂ ಹಾಂ, ಮೇಲ್ಗಡೆ ಇರೋದು. ಇದು ಕೂಡ same two fifty ಇನ್ನೂರೈವತ್ತು ರೂಪಾಯಿ ಪೇರು.
Same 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 two fifty price. ರ್ಯಾಂಬೋಸನು ಇದಾವೆ ಪ್ಲಾಂಟೆಡ್ ಟ್ಯಾಂಕ್ ಅಕ್ವೇರಿಯಮ್ಮು. ನೀವು ಕಲರ್ ವೈಸ್ ನೋಡ್ಬೋದು, blue and yellow full colour ಬಂದಿದ್ದಾವೆ. ಜಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಪೇರಲ್ಲಿ ಕೊಡ್ತಾ ಇದ್ದೀನಿ ಸರ್ ನಾನು.
ಹ್ಞೂ ಹ್ಞೂ ಮತ್ತು ನಿಯೋನ್ಸು?
ನಿಯಾನ್ ಟೆಟ್ರಾ ಇದ್ದಾವೆ, ನಿಯಾನ್ ಏಯ್ಟಿ ರುಪೀಸ್ ಪೇರ್ ಇದೆ. ಬ್ರಿಲಿಯಂಟ್ ರಾಮಿನೋಸ್ ಇದ್ದಾವೆ, ಜಸ್ಟ್ ನಿಮಗೆ ಒನ್ ಫಿಫ್ಟಿ ರುಪೀಸ್ ಪೇರಲ್ಲಿ ಕೊಡ್ತಾ ಇದ್ದೀನಿ
ಯಾವುದು ಭಾಳಷ್ಟು ಸುಂದರವಾಗಿ ಕಾಣ್ತಾ ಇದೆ.
ಸರ್. ಇದು ಬಲ್ಗೇರಿಯನ್ ಏಂಜಲ್ ಅಂತಾರೆ ಇದಕ್ಕೆ. ಇದು ಬಾಡಿ ಎಲ್ಲ ಏನಾಗುತ್ತೆ ಅಂದ್ರೆ ಫುಲ್ ಶೈನಿ ಪರ್ಲ್ ವೈಟ್ ಬರುತ್ತೆ. ಫಿನ್ಸ್ ಬರೀ ಫಿನ್ಸ್ ಬಂದು ಅವ್ರದ್ದು ಬ್ಲ್ಯಾಕ್ ಕಲರ್, ಕಪ್ ಕಲರ್ ಬರುತ್ತೆ. ಇದು ಜಸ್ಟ್ ಫೋರ್ ಫಿಫ್ಟಿ ರುಪೀಸ್ ಅಲ್ಲಿ ಪೇರ್ ಕೊಡ್ತಾ ಇದ್ದೀನಿ ಸರ್. ನಮ್ಮ ಹತ್ರ ಬಲ್ಗೇರಿಯನ್ ಏಂಜಲ್ ಇದ್ದಾವೆ, Bulgarian angel B S P ಅಂತಾರೆ. ಇಲ್ಲಿ ರೆಡ್ ಡೆವಿಲ್ ಏಂಜಲ್ ಇದ್ದಾವೆ, ಇದನ್ನು four fifty rupees pair.
ಇದು ಸೇಮಾ ಫೋರ್ ಫಿಫ್ಟಿ?
ಸೇಮ್ ಎಲ್ಲ ಇಂಪೋರ್ಟೆಡ್ ಸರ್. ಅದು ಕಲರ್ ತುಂಬ ರೆಡ್ ಆಗತ್ತೆ ಇದು, ಹೆಡ್ ಎಲ್ಲ ಲೈಕ್ ಎ ಗೋಲ್ಡ್ ಫಿಶು, ಚೆನ್ನಾಗಿರುತ್ತೆ ಸರ್.
ಹ್ಞೂ ಹ್ಞೂ ಮತ್ತು ಇಲ್ಲಿ ಶ್ರಿಮ್ಸು ಕೂಡ ಇದ್ದಾವೆ. ಶ್ರಿಮ್ಸ್ ಏನು ರೇಟ್ ಆಗುತ್ತೆ?
ಶ್ರಿಮ್ಸ್ ನೋಡಿ ಸರ್, ರೆಡ್ ಇದ್ದಾವೆ, ಯೆಲ್ಲೋ ಇದ್ದಾವೆ, ಇದೆಲ್ಲ ಒನ್ ಫಿಫ್ಟಿ ರುಪೀಸ್ ಪೇರಲ್ಲಿ ಕೊಡ್ತಾ ಇದ್ದೀನಿ ಸರ್ ನಾನು.
ಹ್ಞೂ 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 ಹ್ಞೂ
ಬ್ಲೂ ಇದ್ದಾವೆ, ಬ್ಲೂ ರಿಲ್ಲಿ ಇದ್ದಾವೆ, ಅದೆಲ್ಲ ಟೂ ಫಿಫ್ಟಿ ರುಪೀಸ್ ಪೇರ್ ಆಗುತ್ತೆ.
ಬಹಳಷ್ಟು ದೊಡ್ಡ ಸೈಜಲ್ಲಿ ಸಿಂಗಲ್ ಬಾರ್ಡರ್ ಅಲ್ವಾ ಇದು?
ಸಿಂಗಲ್ ಬಾಬ್ ಸಿಲ್ವರ್ ಡಾಲರ್ ಇದ್ದಾವೆ.
ಹಾಂ.
ಇದು ನಿಮಗೆ ಜಂಬೋ ಸೈಜಲ್ಲಿ ಇದ್ದಾವೆ ನೋಡ್ಬೋದು. ಒಂದು pair eight thousand rupees pair ಇದ್ದಾವೆ.
ಹ್ಞೂ
ಚಿಕ್ಕದು ಫೋರ್ ಇಂಚಸ್ ಇದ್ದಾವೆ, ಅದು ನಿಮಗೆ ಜಸ್ಟ್ ಫೈವ್ ತೌಸಂಡ್ ರುಪೀಸಲ್ಲಿ ಕೊಡ್ತೀನಿ. ಜೊತೆಯಲ್ಲಿ ನಮಗೆ ಕ್ಲೌನ್ ಲೋಚಸ್ ಇದ್ದಾವೆ, ಅಬು three inches, just thousand rupees ಪೇರಲ್ಲಿ ಕೊಟ್ಬಿಡ್ತೀನಿ ಸರ್.
ಮತ್ತು ಈ ಸಲ ಎರಡೇ ಎರಡಿದೆ. ಲಾಸ್ಟ್ ಟೈಮ್ ಭಾಳಷ್ಟು ಜಾಸ್ತಿ ಸ್ಟಾಕ್ ಇತ್ತು ಹೊರಗೆ.
<laughs> ಇವಾಗ ದೊಡ್ಡ ದೊಡ್ಡ ಬಂದಿದ್ದಾವೆ ಸರ್, ಅದನ್ನು ಬರೋದಿದ್ದಾವೆ. ಇದು ಜಂಬೋ ಸೈಜಲ್ಲಿ ನಿಮಗೆ ಜಸ್ಟ್ ಫೈವ್ ತೌಸಂಡ್ ರುಪೀಸಲ್ಲಿ ಹೈಕ್ಲಿ ಕೊಡ್ತಾ ಇದೀವಿ ಸರ್. ರೆಡ್ ಹೈಕ್ಲಿ ನೀವು ನೋಡ್ಬೋದು, ಕ್ವಾಲಿಟಿ ಪೇರ್ ಇದ್ದಾವೆ. ಅದನ್ನು ಬ್ರೀಡರ್ಸ್ ಎದ್ರೇನು ತಗೊಳ್ಬೋದು ನೀವು, ಆರಾಮಾಗಿರುತ್ತೆ ಸರ್.
ಮತ್ತು ಇದು ಬಿಡು ಫ್ರಂಟು ಸಹ.
ಬ್ಲ್ಯಾಕ್ ವಿಡೋ ಫ್ರಾಂಟೋಸ ಇದಾವೆ ಸರ್. ಸದ್ಯಕ್ಕೆ ಸಿಂಗಲ್ ಪೀಸ್ ಇದಾವೆ, ಫೀಮೇಲ್ ಸ್ವಲ್ಪ ಸರಿ ಇಲ್ಲ ಅಂತ ಸಪ್ರೇಟ್ ಮಾಡಿದ್ದೀನಿ. ಇದನ್ನು ಪೇರ್ ನಿಮಗೆ ಏಯ್ಟ್ ತೌಸಂಡ್ ರುಪೀಸಲ್ಲಿ ಕೊಟ್ಬಿಡ್ತೀನಿ ಸರ್.
ಟೈಮಲ್ಲಿ ಇವ್ರ ಹತ್ರ ಸಿಟ್ಲೆಟ್ಸ್ ಸ್ಟಾಕ್ ಇರುತ್ತೆ. ಸಿಟ್ಲೆಟ್ಸ್ ನೋಡ್ಬೋದು, ಇಲ್ಲಿ ಸಿಟ್ಲೆಟ್ಸು ಕೂಡ ಇದೆ. ಸಿಟ್ಲೆಟ್ಸ್ ಏನಿರತ್ತೆ ನಿಮ್ಮ ಹತ್ರ ಇವಾಗ?
Three fifty rupees pair sir.
ಹ್ಞೂ ಹ್ಞೂ ಮತ್ತು ಈ ಟ್ಯಾಂಕಲ್ಲಿ ಇದೆ ಗೋಲ್ಡನ್ peacock boss.
ನೋಡಿ sir, blue base peacock bass kelberi ಇದಾವೆ, golden kelberi six to seven inches ಇದಾವೆ ಸರ್ ನಮ್ಮ ಹತ್ರ.
ಹ್ಞೂ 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 ಹ್ಞೂ
ಮಾನ್ಸ್ಟರ್ ಫಿಶಸ್ ಅಲ್ಲಿ ಇದನ್ನು ಬರೋದು just two thousand five hundred rupees pair sir ಅದು.
ಹ್ಞೂ ಹ್ಞೂ ಭಾಳ ಕ್ವಾಲಿಟಿ ಚೆನ್ನಾಗಿದೆ.
ಅದ್ರ ಜೊತೆ ಕ್ವಾಲಿಟಿ ಚೆನ್ನಾಗಿದೆ sir.
ಹ್ಞೂ ಹ್ಞೂ
Colour wise, shape wise, health wise ಎಲ್ಲ ನೋಡ್ಬೋದು ನೀವು ಆರಾಮಾಗಿ.
ಹ್ಞೂ ಹ್ಞೂ
ಅದ್ರ ಜೊತೆ ನಮಗೆ ಇದೂ ಇದ್ದಾವೆ, red tail cat fish six inches ಇದ್ದಾವೆ ಆರಾಮಾಗಿ.
ಹಾಂ
ನಿಮಗೆ ಟ್ವೆಲ್ ಹಂಡ್ರೆಡ್ ರುಪೀಸ್ ಪೇರಲ್ಲಿ ಕೊಟ್ಬಿಡ್ತೀನಿ ಸರ್. ಅದಿದೆ ಟೈಗರ್ ಶವಲ್ ನೋಸ್ ಇದೆ, ರೆಡ್ ಟೈಗರ್ ಶವಲ್ ನೋಸ್ ಇದ್ದಾವೆ, ಎಲ್ಲ ಇದ್ದಾವೆ ಸರ್.
ಹಾಂ ಹಾಂ ಅದೇನು ಆಗುತ್ತೆ ರೆಡ್ ಟೈಗರ್ ಶೋಲ್ನಸು?
Red tiger shovel nose fifteen hundred rupees pair sir, ಸಾವಿರದ ಐನೂರು ರೂಪಾಯಿ ಪೇರ್ ಸರ್ ಜೊತೆ.
ಹ್ಞೂ ಹ್ಞೂ ಈ ಟ್ಯಾಂಕಲ್ಲಿ ನಿಮ್ಗೆ ನೋಡೋಸಿದೆ ಅಮೆರಿಕನ್ ಫ್ಲ್ಯಾಗ್ ಟೇಲ್ ಫಿಶ್, ಭಾಳ ದೊಡ್ಡ ಸೈಜಲ್ಲಿ ಇದೆ. ಏನು ಸೈಜ್ ಇದೆ ಸರ್ ಇದು?
ಸರ್ ಇದು ಸೆವೆನ್ ಟು ಏಯ್ಟ್ ಇಂಚಸ್ ಇದ್ದಾವೆ, ಅಬೌವ್ ಏಯ್ಟ್ ಇಂಚಸ್ಸೇ ಇದ್ದಾವೆ, ಏಯ್ಟ್ ಇಂಚಸ್ ಪ್ಲಸ್ ಸಿಕ್ಕೊಳ್ಳಿ.
ಹ್ಞೂ
ನಿಮಗೆ just five thousand rupees each ಅಲ್ಲಿ ಕೊಡ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ
ಇದ್ರ ಜೊತೆ ನಿಮಗೆ ಅರ್ವಾನಾಸನು ಇದ್ದಾವೆ ಇಲ್ಲಿನೂ.
ಯಾವ ರಣ ಇದು?
ಇದು ಗೋಲ್ಡ್ ಗೋಲ್ಡನ್ ಹೈಬ್ಯಾಕ್ ಅರ್ವಾನ ಇದ್ದಾವೆ ವಿತ್ ಸರ್ಟಿಫಿಕೇಟು, ಒನ್ ಫೀಟ್ ಇದ್ದಾವೆ.
ಹ್ಞೂ
Ten to sorry twenty twelve inches ಇದ್ದಾವೆ, just twelve thousand rupees with certificate ಕೊಡ್ತಾ ಇದ್ದೀವಿ. ಅದ್ರ ಜೊತೆ ನಮ್ಮ ಹತ್ರ ಅಲ್ಬಿನೋ ಸಿಲ್ವರ್ ಅರ್ವಾನು ಇದೆ, fourteen to fifteen inches, just ನಿಮಗೆ ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಕೊಡ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಒಂದು ನಿಮಿಷ. ಹಾಂ, ಸೊ ಡಿಸ್ಕಸ್ ನೋಡ್ಬೋದು. ಬಹಳಷ್ಟು ಟೈಮ್ ನಾನು ಎಲ್ಲ ಎಲ್ಲ ಟೈಮ್ ಬರ್ತೀನಿ, ಡಿಸ್ಕಸ್ ಇವ್ರದ್ದೇ ಇರುತ್ತೆ, ಯಾವಾಗಲೂ ಸ್ಟಾಕ್ ಇರುತ್ತೆ, ಬಹಳಷ್ಟು ವೆರೈಟಿ ಕೂಡ ಇರುತ್ತೆ, ಚೆನ್ನಾಗಿ ಕ್ವಾಲಿಟಿ ಕೂಡ ಇರುತ್ತೆ. ಈ ಸಲ ಏನು ಪ್ರೈಸ್ ಇದೆ ಸರ್ ನಿಮ್ಮ ಡಿಸ್ಕಸ್ಸು? ಯಾವ ವೆರೈಟಿ ಇದೆ,
ಸರ್ ನಾನು ಹೇಳ್ಬೋದು ನಮ್ಮದು ಓನ್ ಪೆಟ್ ಬಿಟ್ಟು ದೊಡ್ಡ ಸೈಜು ಇದು ಎಲ್ಲ ಯಾವುದನ್ನು ತಗೊಳ್ಳಿ twelve hundred and fifty rupees sir, ಸಾವಿರದ ಇನ್ನೂರ ಐವತ್ತು ರೂಪಾಯಿ ಈಚ್ ಸರ್ ಪೀಸು.
ಯಾವ್ದು ತೊಗೊಂಡ್ರು?
ಹೌದು ಸರ್.
ಹ್ಞೂ ಸೊ ಇದರಲ್ಲಿ ದೊಡ್ಡ ಸ್ಟಿಂಗ್ರೆ ಕೂಡ ಇದೆ ಇದರಲ್ಲಿ.
ಇಸ್ಟಿಂಗ್ರೆನೂ ಇದ್ದಾವೆ ಸರ್ ನೋಡಿ, ಇಸ್ಟಿಂಗ್ರೆ ಮೋಟೋ ಇಸ್ಟಿಂಗ್ರೆದಲ್ಲಿ ಒಂದು ಹೈಬ್ರಿಡ್ ಬಂದಿದ್ದಾವೆ, ಒಂದು ಇದು ಬಂದಿದ್ದಾವೆ, ಇದನ್ನು ನೋಡ್ಬೋದು.
ಹಾಂ ಹಾಂ ಅದೇನು ಆಗುತ್ತೆ?
ಅದನ್ನು ಫೋನ್ ಮಾಡಿದರೆ ನಮ್ಮ ಮೇಲೆ ನಮ್ಮ ನಂಬರ್ ಮೇಲೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ನಾನು ತಿಳಿಸ್ಬಿಡ್ತೀನಿ ಸರ್.
ಹ್ಞೂ ಹೇಳಿದೆ, ಇದು ನಾರ್ಮಲು ಮೋಟೋರ್ ಸ್ಟಿಂಗ್ರೆ, ಇದು ಹೈಬ್ರಿಡ್ ಸ್ಟಿಂಗ್ರೆ.
ಹೈಬ್ರಿಡ್ ಸ್ಟಿಂಗ್ರೆ ಸರ್.
ಮತ್ತು ಅದು ದೊಡ್ಡ ಸೈಜಲ್ಲಿ ಬ್ಲ್ಯಾಕ್ ಗೋಸ್ಟು.
ಬ್ಲ್ಯಾಕ್ ಗೋಸ್ಟ್ ಇದೆ ನೋಡಿ ಸರ್, ನಿಮಗೆ ಥೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸಲ್ಲಿ ಈಚ್ ಕೊಟ್ಬಿಡ್ತೀನಿ ಸರ್, ಸಾವಿರದ ಅರುನೂರು ರೂಪಾಯಿ single piece sir.
ಹ್ಞೂ ಹ್ಞೂ ನೋಡಿ, ಡಿಸ್ಕಸ್ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಇದೆ, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇದೆ. ಯಾವ ಕಲರ್ಸ್ ಬೇಕಾದರೂ ನೀವು ತರಿಸ್ಕೊಬೋದು ಇಲ್ಲಿಂದ. Discus all over Karnataka deliver ಆಗುತ್ತೆ. Alligator gar
Sir red eye albino red eye gar sir ಅದು.
ಹ್ಞೂ ಹ್ಞೂ
ಇದನ್ನು ಮಾನ್ಸ್ಟರ್ ಫಿಶಸ್ ಅಲ್ಲಿ ಬಂದಿರೋದು, ತುಂಬ ರೇರ್ ಫಿಶಸ್ಸು, ತುಂಬ ಡಿಮ್ಯಾಂಡ್ ಇದೆ ಇದರದ್ದು.
ಹ್ಞೂ ಪ್ಲಾಟಿನಮ್ ಥರ ಅಲ್ಲಲ್ವಾ ಅದು? ಪ್ಲಾಟಿನಮ್ ಡಿಫ್ರೆಂಟ್, ಪ್ಲಾಟಿನಮಿಂದ ಕಮ್ಮಿ ರೇಟ್ ಆಗುತ್ತೆ.
ಪ್ಲಾಟಿನಮ್ ಇಲ್ಲ ಸರ್, ಪ್ಲಾಟಿನಮ್ ಇಲ್ಲ, ಪ್ಲಾಟಿನಮೇ ಬೇರೆ, ಇದು ಬೇರೆ. ಪ್ಲಾಟಿನಮಿಂದ ಪ್ರೈಸ್ ಕಮ್ಮಿ ಇರುತ್ತೆ ಸರ್ ಅದರದ್ದು. ಅದ್ರ ಜೊತೆ ನಮ್ಮ ಹತ್ರ ಚಿಕ್ಕದು ಸ ಅರ್ವಾನಾಸನು ಇದ್ದಾವೆ,
ಲಾಸ್ಟ್ ಟೈಮ್ ಸ್ವಲ್ಪ ದೊಡ್ಡದು, ಈ ಸಲ ಚಿಕ್ಕದಿದೆ ಅಲ್ವಾ?
ಚಿಕ್ಕದು ಇದ್ದಾವೆ, just five to six inches ಇದು.
ಹ್ಞೂ ಹ್ಞೂ
ನಿಮಗೆ ಬರೀ ಸಾವಿರದ ಇನ್ನೂರು ರೂಪಾಯಿದಲ್ಲಿ ಕೊಡ್ತಾ ಇದ್ದೀನಿ, ಥೌಸಂಡ್ ಟೂ ಹಂಡ್ರೆಡ್ ರುಪೀಸಲ್ಲಿ ಸಿಂಗಲ್.
ಸೊ ಈ ಸಲ ಆರೋನ ಪ್ರೈಸ್ ಸಾವಿರದ ಇನ್ನೂರು ರೂಪಾಯಿ. ಹ್ಞೂ ನೋಡಿ, ಬಡ್ಜೆಟ್ ಪ್ರೈಸಲ್ಲಿ ಇದೆ. ಯಾರಾದರೂ ಆರೋನ ತೊಗೊಬೇಕಾದ್ರೆ ಸಾವಿರದ ಇನ್ನೂರು ರೂಪಾಯಿಗೆ ಸಿಗ್ತಾ ಇದೆ ನಿಮಗೆ. ಇದಕ್ಕಿಂತ ಕಮ್ಮಿ ಪ್ರೈಸ್ ಎಲ್ಲೂ ಸಿಗಲ್ಲ ಅಂದ್ಕೊತೀನಿ, ಭಾಳಷ್ಟು ಕಮ್ಮಿ ಪ್ರೈಸ್ ಸಿಗ್ತಾ ಇದೆ ನಿಮಗೆ. ಮತ್ತು parrot fishes?
Sir parrot fishes ಇದ್ದಾವೆ, ಎಲ್ಲೋ ರೆಡ್ಡು ಯಾವುದನ್ನು ತಗೊಳ್ಳಿ ಸರ್, ನಿಮ್ಮ ವ್ಯೂವರ್ಸ್ಗೋಸ್ಕರ just seven fifty rupees pair sir, seven fifty rupees pair.
ಹ್ಞೂ ಹ್ಞೂ ಹ್ಞೂ
ಅದ್ರ ಜೊತೆ ನೀವು ಕ್ಲೋನ್ ನೈಫನ್ನು ನೋಡ್ಬೋದು, ಆಲ್ಬಿನೋ ಕ್ಲೋನ್ ನೈಫ್ ದೊಡ್ಡ ಸೈಜಲ್ಲಿ ಇದ್ದಾವೆ, twelve inches, about twelve inches, just four thousand rupees ಕೊಡ್ತೀನಿ ಸರ್.
ಹಾಂ ಹಾಂ ಅದು ಹ್ಞೂ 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 ಎರಡೂ ಸೇಮ್ ರೇಟೇನಾ? ಎಲ್ಲೋ ಮತ್ತು ರೆಡ್ ಪ್ಯಾರೆಟು ಸೆವೆನ್ ಫಿಫ್ಟಿ pair.
ಹೌದು, ಎರಡೂ seven fifty rupees pair sir, ಯಾವುದನ್ನು ತಗೊಳ್ಳಿ
Quality ಕೂಡ ಚೆನ್ನಾಗಿದೆ ಇದು ಕೂಡ. ಹಾಂ, ಇದರಲ್ಲೂ ಕೂಡ ಗಪ್ಪೀಸ್ ಇದೆ. ಯಾವುದು ಗಪ್ಪೀಸು?
ಸರ್. ನೋಡಿ sir, Dumbo ear short body ಗಪ್ಪೀಸು ಇದ್ದಾವೆ ನಮ್ಮ ಹತ್ರ, ನೀವು ನೋಡ್ಬೋದು.
ಹ್ಞೂ ಹ್ಞೂ
Just three fifty rupees dumbo ear guppy ಕೊಡ್ತಾ ಇದೀವಿ ಸರ್ ನಾವು. ಕಲರ್ ವೈಸು ಇದೆಲ್ಲ ನೋಡ್ಬೋದು ನೀವು. Just three fifty rupees dumbo ear guppy sir.
ಹ್ಞೂ ಹ್ಞೂ ಮತ್ತು ಈ ಟ್ಯಾಂಕಲ್ಲಿ ಎಂಡ್ಲರ್ ಗಪ್ಪೀಸ್.
ಎಂಡ್ಲರ್ಸ್ ಗಪ್ಪಿ ಇದ್ದಾವೆ, eighty rupees pair sir.
ಹಾಂ, ಈ ಟ್ಯಾಂಕಲ್ಲಿ news ಎಲ್ಲ ಇದೆ.
Sir ಬಹಳಷ್ಟು ಅದರಲ್ಲಿ ನೀವು ಟೆಟ್ರಾಸ್ ಪ್ಲಾಂಟೆಡ್ ಟ್ಯಾಂಕ್ ಫಿಶಸ್ ನೋಡ್ಬೋದು. ಅದರಲ್ಲಿ ನಿಮಗೆ ಥ್ರೆಡ್ ಫಿನ್ ರ್ಯಾಂಬೋ ಇದಾವೆ, ಕಾರ್ಡಿನಲ್ ಟೆಟ್ರಾ ಇದಾವೆ. ಡಿಪೆಂಡ್ ಸರ್, ಎಲ್ಲ ಬ್ರೀಡು ಸೈಜ್ ಮೇಲೆ ಡಿಪೆಂಡ್ ಇದೆ ಸರ್. ಅದು ಫೋನ್ ಮಾಡ್ಕೊಳ್ಳಿದ್ರೆ ತಿಳಿಸ್ಬಿಡ್ತೀನಿ ಸರ್.
ಈ ಥರ ಅಕ್ವಾಸ್ಕೇಪಿಂಗ್ ಕೂಡ ಮಾಡ್ಕೊಡ್ತಾರೆ.
ಅಕ್ವಾ ಎಸ್ಪೇಕಿಂಗ್
ಯಾರಾದರೂ ಟ್ಯಾಂಕ್ ಎಲ್ಲ ಬೇಕು ಬೇಕಂದ್ರೆ ಈ ಥರ ಮಾಡಿಸ್ಕೊಡ್ತಾರಲ್ವ ಸರ್?
ಅಕ್ವಾ ಎಸ್ಕೇಪಿಂಗನ್ನು ಮಾಡ್ತೀವಿ, ಟ್ಯಾಂಕ್ಗಳನ್ನು ಮಾಡ್ತೀವಿ. ಚಿಕ್ಕ ಸಿಕ್ಸ್ ಬೈ ಸಿಕ್ಸ್ ಇಂಚಸ್ ಇಂದ ಹೇಳಿ ನಿಮಗೆ ಟ್ವೆಲ್ ಫೀಟ್ ಟ್ವೆಂಟಿ ಫೀಟ್ ಏನು ಬೇಕಂದ್ರೂ ಮಾಡ್ತೀವಿ sir.
ಹ್ಞೂ ಹ್ಞೂ
Ultra clear zero silicone pasting ಅಲ್ಲಿ ಮಾಡ್ಕೊಡ್ತೀವಿ ಸರ್.
ಅಲ್ಲಿ ಒಂದು ದೊಡ್ಡ ಸೈಜಲ್ಲಿ ಅಲಿಗೇಟರ್ ಗಾರ್ ಇದೆ. ಅದ್ಯಾವ ಸೈಜ್ ಏನು ಸರ್ ಸರ್ ಅದು?
ಸರ್ ಅದು ನೋಡಿ ಫಿಫ್ಟೀನ್ ಟು ಸಿಕ್ಸ್ಟೀನ್ ಇಂಚಸ್ ಇದ್ದಾವೆ
ಹ್ಞೂ
ಗಾರು. ನಿಮಗೆ ಜಸ್ಟ್ ನಿಮಗೆ ಫೈವ್ ತೌಸಂಡ್ ರುಪೀಸಲ್ಲಿ ಕೊಟ್ಬಿಡ್ತೀನಿ ಸರ್. ಅದು
ಮತ್ತು ಪ್ಯಾರೆಟ್ ದೊಡ್ಡದಿಲ್ಲ ಅದು?
ಪ್ಯಾರೆಟ್ ದೊಡ್ಡದಿದೆ, ಟೂ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಲ್ಲಿ ಕೊಟ್ಬಿಡ್ತೀನಿ ಜಂಬೋ ಸೈಜಲ್ಲಿ.
ಹ್ಞೂ ಹ್ಞೂ ಸೆವೆರಮ್ಸು ಕೂಡ ಒಂದು ದೊಡ್ಡದಿದ್ದಾರೆ ಅಲ್ಲಿ.
ಸೇವ್ರಾಮು ಅದನ್ನು ಬೆಸ್ಟ್ ಪ್ರೈಸಲ್ಲಿ ಕೊಟ್ಬಿಡ್ತೀನಿ ಸರ್. ಸಿಂಗಲ್ ಪೀಸ್ ಇದ್ದಾವೆ ಅದು.
ಅದು ಅರೋನ?
ಅರ್ವಾನ ಶೋಡ್ ಔಟ್ ಆಗಿದೆ sir, blue base arowana actually ಅದು cross back blue base arowana, ಅದು ಸೋಲ್ಡ್ ಔಟ್ ಆಗಿದ್ದಾವೆ ಸರ್.
ಹಾಂ ಹಾಂ ಈ ಟ್ಯಾಂಕಲ್ಲಿ ಯಾವ್ದಿರೋದು?
ಸರ್ ತುಂಬಾ ನಿಮಗೆ ನೋಡಿ ಚಿಕ್ಲೆಟ್ಸ್ ವೆರೈಟಿಯಲ್ಲಿ ಇದ್ದಾವೆ, ಗ್ರೀನ್ ಟೆರರ್ ಇದೆ, ಪ್ಯಾರೆಟ್ ಇದ್ದಾವೆ, ವೇಜಾಸ್ ಇದ್ದಾವೆ, ಎಲ್ಲ ಇದ್ದಾವೆ.
ಹ್ಞೂ
ಗ್ರೀನ್ ಟೆರರು ವೇಜಾಸ್ ಎಲ್ಲ ನಿಮಗೆ ಫೈವ್ ಟು ಸಿಕ್ಸ್ ಇಂಚಸ್ ಅಲ್ಲಿ ಇದ್ದಾವೆ. ಹೆಡ್ ಪಾಪ್ ಅಪ್ ಆಗ್ತಾ ಇದ್ದಾವೆ, ನೋಡ್ಬೋದು ನೀವು. ಬ್ರೀಡಿಂಗ್ ಸೈಜು ಎಲ್ಲ ಜಸ್ಟ್ ಟ್ವೆಲ್ ಹಂಡ್ರೆಡ್ ರುಪೀಸ್ ಪೇರಲ್ಲಿ ಕೊಟ್ಬಿಡ್ತೀನಿ ಸರ್.
ಹ್ಞೂ ಹ್ಞೂ ಸೊ ನಿಮ್ಮ ನೀವು ನೋಡಿದ್ರಲ್ಲ ಫಿಶಸ್ ಜೊತೆ ನಿಮಗೆ ಇಲ್ಲಿ ಅಸೆಸರೀಸು ಕೂಡ ಸಿಗತ್ತೆ. ಆಗ ಮೆಡಿಸಿನ್ ಏನಾದರೂ ಬೇಕಾದರೆ ಫಿಶಸ್ ಮೆಡಿಸಿನ್ ಅದು ಸಿಗತ್ತೆ. ಈಗ ಚಳಿಗಾಲ ಬರ್ತಾ ಇದೆ, ಚಳಿಗಾಲದಲ್ಲಿ ಬಹಳಷ್ಟು ಅಸೆಸರೀಸ್ ಏನಂದರೆ ಅದು ಹೀಟರ್, ಹೀಟ್ರು ಕೂಡ ಇದೆ. ಹೀಟ್ರ್ ಎಲ್ಲ ಥರದ ಹೀಟ್ರ್ ಸಿಗತ್ತೆ, ಫಿಲ್ಟರ್ ಸಿಗತ್ತೆ, ಮತ್ತು hang on back filters, food ಯಾವ್ದು ಬೇಕು ಯಾವ ಬ್ರ್ಯಾಂಡ್ಸ್ ಬೇಕಾದರೂ ಆ ಬ್ರ್ಯಾಂಡ್ಸ್ ನಿಮಗೆ ಫುಡ್ ಸಿಗುತ್ತೆ, ಡೆಕೋರೇಷನ್ ಐಟಮ್ ಸಿಗುತ್ತೆ. ಸೊ ಹೊಸ ಟ್ಯಾಂಕು ಕೂಡ ಏನೋ ಆಫರ್ ಹೇಳ್ತಾ ಇರಲ್ಲ ಸರ್ ಇದು?
ಈ ಟ್ಯಾಂಕ್ ಹಾ ಸರ್, ಜಸ್ಟ್ ನೋಡಿ sir, office tank table tank ಅಂತೀವಿ ಇದಕ್ಕೆ ನಾವು.
ಹ್ಞೂ
ನೋಡಿ ಸರ್, ಇದು ರಂಜಾನ್ ಆಫರ್ ಜಸ್ಟ್ ನಾನು two thousand five hundred rupees ಅಲ್ಲಿ full setup sir, with the plant, drift, tank, filter, light, ಬೆಟ್ಟ ಜೊತೆ ಸರ್.
ಹ್ಞೂ ಹ್ಞೂ
ಫುಡ್ ನೀವು ತಗೊಳ್ಬೇಕಾಗತ್ತೆ ಸರ್.
ಹಾಂ ಹಾಂ tank, filter, drip food, plants, aquascaping ಎಲ್ಲ ಸೆಟಪ್ ನಿಮಗೆ ಎಷ್ಟು ಹೇಳಿದ rate?
ಇದು full setup two thousand five hundred rupees sir just
Two thousand five hundred rupees. ಒಳ್ಳೆ ಪ್ರೈಸ್ ಸಿಗ್ತಾ ಇದೆ. ಆಫರ್ಗೋಸ್ಕರ ನೀವು ಬೇಕಾದ್ರೆ ಗಿಫ್ಟ್ ಕೊಡ್ಬೋದು, ಮನೆ ಇಟ್ಕೊಬೋದು. ಈ ಥರ ಸೆಟಪ್ ಎಷ್ಟಾಗುತ್ತೆ ಇದು Single?
sir. ಅದು imported tank sir, with light and filter two thousand five hundred rupees two thousand rupees ಅಲ್ಲಿ ನಾನು ಕೊಡ್ತೀನಿ ಸರ್.
ನೋಡಿದ್ವಲ್ಲ, ಈ ಥರ ನಿಮಗೆ ಸೆಟಪ್ ಸಿಗತ್ತೆ. ಮೋಳೆ ಟ್ಯಾಂಕ್ ಸೆಟಪ್ ಪಕ್ಕದಲ್ಲೇ ನಾವು ಮೋಳೆ ಟ್ಯಾಂಕ್ ಇಕ್ಕಿದೀವಿ ನೋಡಿ, ಎಷ್ಟು ಅದ್ರ ಮುಂದೆ ಎಷ್ಟು ಕ್ಲಿಯರ್ ಆಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈ clear extra clear tank light ಹಾಕಿ ತೋರಿಸ್ತಾ ಇದೀವಿ. ಇದನ್ನ ಇಡಾಗ ಸರ್ ಇದು
ಸರ್ ಇದು two feet by one feet by one feet ultra clear glass sir, with cabinet just ಐದು ಸಾವಿರ ರೂಪಾಯಲ್ಲಿ ಕೊಟ್ಬಿಡ್ತೀನಿ ಸರ್.
ಹ್ಮ್ ಕ್ಯಾಬಿನೆಟ್ ಒಂದು ಮೂರು ಸಾವಿರ ಹಾಕ ಬರುತ್ತೆ ಮೂರು ಸಾವಿರ.
ಮೂರ್ ನಾಲ್ಕು ಸಾವಿರ ರೂಪಾಯಿ ಬರೀ ಕ್ಯಾಬಿನೆಟ್ ಸರ್, ಆಫರ್ ಸರ್ ಬರೀ ಇದು.
ಹಾಂ ಹಾಂ
ಇದು ರಂಜಾನ್ ಆಫರ್, ಬಟ್ ರಂಜಾನ್ ವರೆಗೂ ನೀವು ತಗೊಳ್ಳಿದ್ರೆ ಇದು ಕೊಡ್ತೀವಿ.
ಹ್ಞೂ ಹ್ಞೂ ಇದರಲ್ಲಿ ಡಿಸೈನು ಕೂಡ ಬೇರೆ ಸಿಗತ್ತಾ?
ಜಸ್ಟ್ ನೀವು ಸರ್ ತುಂಬಾ ಕಲರ್ಸ್ ಆಪ್ಷನೇಬಲ್ ಇದೆ ಸರ್. ಇದೇ ಕಲರ್ ಇದೆ, ಇದು ಮಾರ್ಬಲ್ ಡಿಸೈನ್ ಅಲ್ಲಿ ಇದೆಯಲ್ಲ, ನಿಮ್ಗೆ ವುಡ್ ಕಲರ್ ಅಲ್ಲಿ ಯಾವ ಕಲರ್ ಬೇಕಂದ್ರೂ ನಾನು ಮಾಡ್ಕೊಡ್ತೀನಿ ಸರ್.
ನಿಮ್ಮ ಮನೆ ಯಾರ್ಯಾರು ನಿಮ್ಮ ಮನೆಯಲ್ಲಿ ಏನು ಫರ್ನಿಚರ್ ಅದ್ರ ಮ್ಯಾಚಿಂಗ್ ತೊಗೊಂಬೋಗ್ಬೋದು ತೊಗೊಂಡೋಗ್ಬೋದು.
ಫರ್ನಿಚರ್ ಇದಾವೆ ಬರ್ಬೋದು, ನಾನು ಮಾಡ್ಕೊಡ್ತೀನಿ sir.
ಹ್ಞೂ ಹ್ಞೂ
Just extra clear clear glass ಮೇಲೆ ಆಫರ್ ಇದಾವೆ, ರಂಜಾನ್ ಆಫರ್ ಸರ್.
ಹ್ಞೂ ಹ್ಞೂ ಇದೇನು ರೇಟ್ ಆಗುತ್ತೆ ಇದು? ಎಷ್ಟಾ ಕ್ಲಿಯರ್ ಇದೆ ಮೊಳ್ಳೆ?
ಸರ್ ನೋಡಿ ಸರ್, ಆರ್ ಎಸ್ ಎಲೆಕ್ಟ್ರಿಕಲ್ ನಿಮ್ಗೆ ಹದಿನೈದು ಸಾವಿರ ರೂಪಾಯಿಂದ ಕಡಿಮೆ ಯಾರನ್ನೂ ಕೊಡಲ್ಲ, ಜಸ್ಟ್ ಎಂಟು ಸಾವಿರ ರೂಪಾಯಿ ಕೊಡ್ತಾ ಇದ್ದೀನಿ sir. Tank cabinet with the light and filter sir.
ಹ್ಞೂ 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 ಸೊ ಡ್ರಿಪ್ ಫುಡ್ ಕೂಡ ನಿಮ್ಗೆ ಸಿಗುತ್ತೆ. ಡ್ರಿಪ್ ಫುಡ್ ಕೂಡ ನೋಡ್ಬೋದು. ಡ್ರಿಪ್ ಫುಡ್ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಲ್ಲಿ ನಿಮ್ಗೆ ಡಿಫ್ರೆಂಟ್ ಸಿಗುತ್ತೆ. ಆ ಜೊತೆಗೆ ನಿಮ್ಗೆ ಬರ್ಡ್ಸು ಕೂಡ ಸಿಗುತ್ತೆ, ಅದು ಕೂಡ ನೀವು ಕವರ್ ಮಾಡೋಣ. ಬೆಟಪ್ ಮೀನು ಕೂಡ ಸಿಗುತ್ತೆ. ಫೈಟರ್ ಫಿಶ್ ಅಂತಾರಲ್ಲ, ಅದು ಕೂಡ ಬಹಳಷ್ಟು ಸುಂದರವಾಗಿರುತ್ತೆ. ಈಸಿ ಟು ಮೇಂಟೈನ್ ಫಿಶಸ್ಸು, ಬಹಳಷ್ಟು ಕಲರ್ಸ್ ಅಲ್ಲಿ ಇದೆ. ಏನು ಸೈಜ್ ಏನು ರೇಟ್ ಆಗುತ್ತೆ ಸರ್ ಇದು ಬೆಟಾ ಫಿಶಸ್ಸು?
Sir ಇದು ನಮ್ಮ ಹತ್ರ ನೂರು ರೂಪಾಯಿಂದ ಸ್ಟಾರ್ಟ್ ಇದೆ ಸರ್.
ಹಾಂ
ಹಾಫ್ ಮೂನು, ಫುಲ್ ಮೂನು ಎಲ್ಲ ಫೀಮೇಲು ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ನಾನ್ನೂರ ಐವತ್ತು ರೂಪಾಯಿವರೆಗೂ ಇದೆ ಸರ್. ಫೋರ್ ಫಿಫ್ಟಿ ರುಪೀಸ್ವರೆಗೂ ಇದ್ದಾವೆ. ಎಲ್ಲ ಥರದ್ದು ಫೈಟರ್ ಫಿಶಸ್ ಸಿಗ್ಬಿಡತ್ತೆ ಸರ್ ನಿಮಗೆ. ನಮ್ಮ ಹತ್ರ ವೈಟ್ ಇದ್ದಾವೆ
ವೈಟ್ ಕಲರ್ ಇದೆ, ಎಲ್ಲ ಕಲರ್ ತಲೆ ಇದೆ. One fifty rupees starting cost ಇದೆ. ಬೇರೆ ಬೆಟಾ ಮೀನು ಬೇಕಾದ್ರೆ ಅದು ನೀವು ಅದು ತರ್ಸ್ಕೊಬೋದು. ವಿಡಿಯೋ ಎಲ್ಲ ಸ್ಯಾಂಪಲ್ ಸಿಗುತ್ತೆ ನಿಮಗೆ. ವಾಟ್ಸಪ್ ಮೆಸೇಜ್ ಮಾಡಿ ಅಲ್ಲಿಂದ ನೋಡ್ಕೊಂಡು ನೀವು ಸೆಲೆಕ್ಟ್ ಮಾಡ್ಕೊಂಡು ತರ್ಸ್ಕೊಬೋದು. ಒನ್ ಫಿಫ್ಟಿ ರುಪೀಸ್ ಬೆಟಾ ಫಿಶ್ ಸಿಗುತ್ತೆ ಇಲ್ಲಿ. ಎಕ್ಸಾಟಿಕ್ಕು ಸಿಗುತ್ತೆ, ನಾರ್ಮಲ್. ಸೊ ಎಲ್ಲ ಫಿಶಸ್ಸು ಮೀನು ಎಲ್ಲ ನಾವು ಕವರ್ ಮಾಡಿದ್ವಿ. ಬರ್ಡ್ಸು ಇದೆ, ಕ್ಯಾಟ್ಸು ಇದೆ, ಎಲ್ಲ ಥರದ ನಿಮಗೆ ಅಸರೀಸ್ ನೋಡೋದು ಸಿಗುತ್ತೆ. ಸೊ ವಿಸಿಟ್ ಮಾಡ್ಬೋದು. ಇದು ಬೆಲಂದೂರಲ್ಲಿ ಇರೋದು Shaz aquatic nature ಅಂತ. ಸರ್ ಎಂಡಿಂಗಲ್ಲಿ ಏನಾದರೂ ಹೇಳ್ಬೇಕಂದ್ರೆ?
ಸರ್. ನಿಮಗೆ ನೋಡಿ, ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಾವು ಟ್ಯಾಂಕ್ ಎಲ್ಲ ಮಾಡಿದಾಗ ಒಳ್ಳೆ ರೆಸ್ಪಾನ್ಸ್ ಸಿಕ್ತು, ಒಳ್ಳೆ ರಿವ್ಯೂಸೂ ಬಂತು.
ಹಾಂ ಹ್ಞೂ
ಸೊ ಹಾಗಾಗಿ ಏನು ಎಕ್ಸೆಸರೀಸ್ ಬೇಕಂದ್ರೇನು, ಪ್ಲ್ಯಾಂಟೆಡ್ ಎಕ್ಸೆಸರೀಸು ಏನೂ ಇರಲಿ ನಾವು ಪ್ರೊವೈಡ್ ಮಾಡ್ತೀವಿ, ನಮ್ಮ ಹತ್ರ ಇರುತ್ತೆ.
ಹ್ಞೂ
ಸೊ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ. ಮಾನ್ಸ್ಟರ್ ಫಿಶಸ್ ಇರಲಿ, ಯಾವ ಡಿಸ್ಕಸ್ ಇರಲಿ, ಯಾವುದೂ ಇರಲಿ, ನಾವು ಪ್ರೊವೈಡ್ ಮಾಡ್ತೀವಿ ಸರ್.
ಸೊ ಡೀಟೇಲ್ಸ್ ಕೂಡ ಕಾಲ್ ಮಾಡಿ, ನಂಬರ್ ಸ್ಕ್ರೀನಲ್ಲಿ ಬರ್ತಾ ಇದೆ. ಡಿಸ್ಕ್ರಿಪ್ಷನಲ್ಲಿ ಲೊಕೇಶನ್ ನಾನು ಆ್ಯಡ್ ಮಾಡಿಬಿಟ್ಟಿದ್ದೀನಿ, ಅದು ಗೂಗಲ್ ಮುಖಾಂತರ ಬರ್ಬೋದು. ಬಂದು ವಿಸಿಟ್ ಮಾಡಿ. ವಿತಿನ್ ಬ್ಯಾಂಗ್ಳೂರ್ ಇದ್ದರೆ ನೀವು ಪೋರ್ಟರ್ ಮಾಡಿಸ್ಕೊಬೋದು ಏನು ಬೇಕಾದರೂ. ಔಟ್ ಆಫ್ ಬ್ಯಾಂಗ್ಳೂರ್ ಇದ್ರೂ ಕೂಡ ಆಲ್ ಓವರ್ ಕರ್ನಾಟಕ ಡೆಲಿವರಿ ಆಗುತ್ತೆ. ಅದಕ್ಕೋಸ್ಕರ ಕಾಂಟ್ಯಾಕ್ಟ್ ಮಾಡಿ. ಪ್ರೈಸ್ ಬಗ್ಗೆ ಇರ್ಬೋದು ಅಥವಾ ಏನಾದರೂ ಇನ್ಫಾರ್ಮೇಷನ್ ತೊಗೊಬೇಕಂದ್ರೆ ನೀವು ಮುದಸ್ಸಿರ್ ಸರ್ನ ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನಲ್ಲಿ ನಂಬರ್ ಮೇಲೆ ಬರ್ತಾ ಇದೆ. Thank you for watching. ಇವತ್ತಿನ ವಿಷಯ ಅಷ್ಟೇ. ಇನ್ನೊಂದು ಇನ್ನೊಂದು ವಿಡಿಯೋ ಸಿಗೋಣ. ಅಲ್ಲಿಂದ ತನಕ ನಮಸ್ತೆ, ಗುಡ್ ಬೈ.